Shravana ಮಾಸದಲ್ಲಿ ನಾವು ಏನ್ ಮಾಡ್ಬೇಕು ಅಂದ್ರೆ, ಶ್ರಾವಣ ಮಾಸ ವ್ರತಗಳ ಮಾಸ ಅಂತಾನೆ ಕರೀತಾರೆ. ಹಾಗಾಗಿ ಈ ಶ್ರಾವಣ ಮಾಸದಲ್ಲಿ ಸೋಮವಾರದ ವ್ರತವನ್ನ ಮಾಡ್ತಾರೆ, ಮಂಗಳವಾರದಲ್ಲಿ ಮಂಗಳಗೌರಿ ವ್ರತವನ್ನ ಮಾಡ್ತಾರೆ, ಶುಕ್ರವಾರದಲ್ಲಿ ಮಹಾಲಕ್ಷ್ಮಿಯ ವ್ರತವನ್ನ ಮಾಡ್ತಾರೆ, ಶನಿವಾರದಲ್ಲಿ ಶ್ರೀನಿವಾಸನ ವ್ರತವನ್ನ ಮಾಡ್ತಾರೆ. ಹಾಗಾಗಿ ಈ ಮಾಸವನ್ನೇ ವ್ರತಗಳ ಮಾಸ ಅಂತ ಕರೀತಾರೆ. ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು, ಏನೆಲ್ಲ ತಪ್ಪುಗಳು ಮಾಡ್ತೀವಿ, ಏನೆಲ್ಲ ಸರಿ ಮಾಡ್ಕೊಳ್ಬೇಕು, ಹೇಗೆ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಬೇಕು, ಹೇಗೆ ಸರಳವಾಗಿ ನಾವು ಪೂಜೆ ಮಾಡಿ ಅಮ್ಮನನ್ನ ಒಲಿಸ್ಕೊಳ್ಬೇಕು, ಯಾವ ಸಮಸ್ಯೆ ನಿವಾರಣೆ ಆಗುತ್ತೆ, ಏನು ಮಾಡಿದ್ರೆ ನಮ್ಗೆ ಒಳ್ಳೇದ್ ಆಗುತ್ತೆ ಅನ್ನೋದನ್ನ ಇವತ್ತು ತಿಳ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇರತಕ್ಕಂಥದ್ದು.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಎಲ್ಲರಲ್ಲಿ ಇರ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಅಂತರ್ಮನದಲ್ಲಿ ಲಲಿತಾ ಪರಮೇಶ್ವರ ಕೃಪೆ ಅಪಾರವಾಗಿ ಇರ್ತಕ್ಕಂಥದ್ದು. ಯಾವುದೇ ಸಮಸ್ಯೆಗೂ ಸಹ ಅಂತರ್ಮನದಲ್ಲಿ ಅಮ್ಮನವರ ಕೃಪೆಯಿಂದ ಪರಿಹಾರ ಇದೆ. ಈ ಒಂದು ಶ್ರಾವಣ ಶುಕ್ರವಾರದಲ್ಲಿ ಏನೆಲ್ಲ ಮಾಡ್ಬೇಕು ಅನ್ನೋದಾದ್ರೆ ನೋಡಿ, ಶುಕ್ರವಾರ ಅಂತ ಬಂದಿದ ತಕ್ಷಣ ನಾವು ಮಹಾಲಕ್ಷ್ಮಿ ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ದುಡ್ಡಿನ ಸಮಸ್ಯೆ ಇದೆ, ಆರೋಗ್ಯದ ಸಮಸ್ಯೆ ಇದೆ, ಮಾನಸಿಕವಾಗಿ ಬಳಲ್ತಾ ಇದ್ದಾರೆ. ಎಲ್ಲಾ ಸಮಸ್ಯೆಗೂ ಸಹ ಮನಸ್ಸು ಮತ್ತು ಭಾವನೆನೇ ಕಾರಣ ಆಗಿರ್ತಕ್ಕಂಥದ್ದು. ನಾವು ದುಡ್ಡನ್ನ ಕಳ್ಕೊಳ್ತೀವಿ, ಆರೋಗ್ಯವನ್ನ ಕಳ್ಕೊಳ್ತೀವಿ, ಅಥವಾ ಯಾವುದೋ ಒಂದು ವ್ಯತ್ಯಾಸ ಆಗುತ್ತೆ ಜೀವನದಲ್ಲಿ ಅನ್ನೋದಾದ್ರೆ ಅದು ಮನಸ್ಸಿನಿಂದ ಆಗ್ತಕ್ಕಂಥದ್ದು. ಹಾಗಾಗಿ ಮನಸ್ಸು ಶುದ್ಧವಾಗಿಟ್ಕೊಳ್ಬೇಕು. ಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡುವಾಗ ಕೆಲವರು ವ್ರತವನ್ನ ಮಾಡ್ತಾರೆ, ಅವ್ರವ್ರು ಅರ್ಥ ಮಾಡ್ಕೊಳ್ಬೇಕು. ಅವರು ವ್ರತ ಮಾಡ್ತಾರ, ಪೂಜೆ ಮಾಡ್ತಾರ. ಪೂಜೆಗೂ ವ್ರತಕ್ಕೂ ವ್ಯತ್ಯಾಸ ಇರುತ್ತೆ. ವ್ರತದ ರೀತಿಯಲ್ಲಿ ಮಾಡ್ಬೇಕು ಅಂದ್ರೆ ನಿಯಮಗಳನ್ನ ಅನುಸರಿಸ್ಬೇಕು. ಪೂಜೆ ಮಾಡ್ತೀವಿ ನಾವು, ಮಹಾಲಕ್ಷ್ಮಿಯ ಪೂಜೆಯನ್ನ ಮಾತ್ರ ಮಾಡ್ತೀವಿ ಅನ್ನೋದಾದ್ರೆ ಅವರು ಆರಾಮಾಗಿ ಯಾವುದೇ ರೀತಿಯ ಯೋಚನೆ ಇಲ್ಲದೆ ಮಾಡ್ಬೋದು. ಆದ್ರೆ ವ್ರತಗಳನ್ನ ಮಾಡುವವರು ನಿಯಮಗಳನ್ನ, ಪದ್ಧತಿಗಳನ್ನ, ಸಂಪ್ರದಾಯಗಳನ್ನ ಸರಿಯಾಗಿ ಪಾಲಿಸ್ಕೊಂಡು ಮಾಡೋದೇ ಆದ್ರೆ ಮಾತ್ರ ಅದರಿಂದ ಒಳ್ಳೇದಾಗುತ್ತೆ. ಇಲ್ಲ ಅಂತಂದ್ರೆ ಕೆಲವೊಂದು ಸಮಸ್ಯೆಗಳು ಬರ್ತಕ್ಕಂಥದ್ದು. ಯಾರು ಬೇಕಾದ್ರೂ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಬಹುದು. ಆದ್ರೆ ಮಾಡುವಾಗ ಈಗ ಎಲ್ಲಾ ಕಡೆ ಒಂದು ಟ್ರೆಂಡ್ ಏನು ಅಂದ್ರೆ, ಹೋದ ವರ್ಷ ಇನ್ಯಾರ್ದೋ ಮನೆಯಲ್ಲಿ ನೋಡಿದ್ವಿ, ಈ ವರ್ಷ ನಾವು ಮಾಡ್ತೀವಿ ಹಬ್ಬ, ಕಳಸವನ್ನ ಇಟ್ಟು ಸೀರೆಯನ್ನು ಉಡಿಸಿ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ತೀವಿ ಅಂದ್ರೆ ಪದ್ಧತಿಗಳಿದ್ರೆ ಮಾಡ್ಬೋದು, ಅಥವಾ ಅವ್ರಿಗೆ ಅದು ಬಂದ್ರೆ ಮಾಡ್ಬಹುದು. ಇಲ್ಲ ಅಂತಂದ್ರೆ ಮಹಾಲಕ್ಷ್ಮಿಯನ್ನ ಮೊದ್ಲೆಲ್ಲ ಹೇಗೆ ಅವ್ರ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ರು ಅದೇ ರೀತಿ ಮಾಡ್ಬೇಕು. ಯಾರನ್ನೋ ನೋಡಿ ಹೇಗೆಗೋ ಮಾಡಕ್ ಹೋಗಿ ಮತ್ತೆ ತೊಂದ್ರೆಯನ್ನ ಮಾಡ್ಕೊಳ್ಬಾರ್ದು. ಎಷ್ಟೋ ಜನ ಅಂತಾರೆ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದ್ಮೇಲೆ ನಮ್ಗೆ ತೊಂದರೆಗಳು ಶುರು ಆಯ್ತು ಅಂತ. ಖಂಡಿತ ಹಾಗಲ್ಲ, ಅಲ್ಲಿ ಏನೋ ಲೋಪದೋಷಗಳಿರುತ್ತೆ, ಸರಿಯಾದ ರೀತಿಯಲ್ಲಿ ಮಾಡಿರೋದಿಲ್ಲ, ಅದಕ್ಕೋಸ್ಕರ ಹಂಗಾಗಿರುತ್ತೆ ಹೊರತು, ಅಥವಾ ಆ ವರ್ಷದ ಒಂದು ಭವಿಷ್ಯ ಅದೇ ರೀತಿ ಇರಬಹುದೇನೋ, ಆ ರೀತಿ ಆಯ್ತೇನೋ, ಯಾವ್ದ್ಯಾವ್ದಕ್ಕೋ ಯಾವ್ದಾವ್ದನ್ನೋ ಲಿಂಕ್ ತಗೊಂಬಾರ್ದು.
ಸುಮ್ನೆ ಏನೇನೋ ಮಾತಾಡಬಾರ್ದು. ನಿಮ್ಗೆ ಇಷ್ಟಪಟ್ಟು ಮಾಡಿದ್ದೆ ಆದ್ರೆ, ಪ್ರೀತಿಯಿಂದ ಭಕ್ತಿಯಿಂದ ಮಾಡಿದ್ದೆ ಆದ್ರೆ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ. ಮಾಡೋಕ್ಕಿಂತ ಮುಂಚೆ ವಿಚಾರಗಳನ್ನ ತಿಳ್ಕೊಳ್ಳಿ. ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಬೇಕು, ಯಾವುದೇ ಲೋಪದೋಷಗಳು ಬರಬಾರ್ದು ಅನ್ನೋದಾದ್ರೆ ಈ ಒಂದು ವ್ರತವನ್ನ ಮಾಡುವಾಗ ಅಥವಾ ಪೂಜೆಯನ್ನ ಮಾಡುವಾಗ ಅರಿಶಿನ ಕುಂಕುಮ ಕೊಡುವಾಗ ನೀವು ನೂರಾರು ಜನಕ್ಕೆ ಕೊಡ್ತೀರಾ ಅಥವಾ ಒಂದು 9 ಜನಕ್ಕೂ 11 ಜನಕ್ಕೂ 21 ಜನಕ್ಕೂ ಕೊಡ್ತಿರೋ ಅಥವಾ 3 ಜನಕ್ಕೆ ಕೊಡ್ತಿರೋ, ಆದ್ರೆ ಶುದ್ಧವಾಗಿರ್ತಕ್ಕಂಥ ವಸ್ತುಗಳನ್ನ, ಒಳ್ಳೇದ್ ಮಾಡ್ತಕ್ಕಂಥ ವಸ್ತುಗಳನ್ನ ಮಾತ್ರ ಅವ್ರಿಗೆ ಕೊಡ್ತಕ್ಕಂಥದ್ದು. ಅಂದ್ರೆ ಮುಖ್ಯವಾಗಿ ಮುತ್ತೈದೆಯರು ಬಂದಾಗ ಮನೆಗೆ ಅರಿಶಿನ ಕುಂಕುಮನ ಕೊಡ್ಬೇಕು ಅಂತ ಕರೆದಾಗ ತಾಂಬೂಲ ಅಂತ ಏನ್ ಹೇಳ್ತೀವಿ ನಾವು ಕೊಡ್ತಕ್ಕಂಥದ್ದು, ಅರಿಶಿನ ಕುಂಕುಮ, ಬಳೆ, ಹೂವು, ಎಲೆ ಅಡಿಕೆ, ಪೂರ್ಣ ಫಲ ಅಂದ್ರೆ ತೆಂಗಿನಕಾಯಿಯನ್ನ, ಬಾಳೆಹಣ್ಣು ಅಂದ್ರೆ ಹಣ್ಣುಗಳನ್ನ ಕೊಡ್ತಕ್ಕಂಥದ್ದು, ಒಂದು ಬ್ಲೌಸ್ ಪೀಸ್ ಅನ್ನ ಕೊಡ್ತಕ್ಕಂಥದ್ದು, ಅದು ಅವ್ರಿಗೆ ಆಗ್ತಕ್ಕಂಥದ್ದು ಒಳ್ಳೇದಂತ ಮಾತ್ರ ಕೊಡ್ಬೇಕಾಗುತ್ತೆ. 3 ಜನಕ್ಕೆ ಕರೆದ್ರು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಕರೆದು ಅವ್ರಿಗೆ ಕೊಟ್ಟು ಕಾಣಿಕೆಯನ್ನು ಕೊಟ್ಟು ಆಶೀರ್ವಾದವನ್ನು ತಗೊಳ್ಬೇಕು. ಯಾವ್ದಾವ್ದು ಪ್ಲಾಸ್ಟಿಕ್ ಐಟಮ್ಗಳಿರ್ಬೋದು ಅಥವಾ ಕಬ್ಬಿಣದ ಐಟಮ್ಗಳಿರ್ಬೋದು, ಟಿಫನ್ ಬಾಕ್ಸ್ಗಳಿರ್ಬೋದು, ಉಪಯೋಗಕ್ಕೆ ಬಾರದೆ ಇರ್ತಕ್ಕಂಥ ಬ್ಲೌಸ್ ಪೀಸ್ ಇರ್ಬೋದು, ಅಂಥದ್ದು ಯಾವುದನ್ನು ಕೊಡಬಾರ್ದು. ತುಂಬಾ ಜನ ಅರಿಶಿನ ಕುಂಕುಮದ ಪಾಕೆಟ್ ಅನ್ನ ಸಣ್ಣ ಸಣ್ಣದ ಪಾಕೆಟ್ ಬರುತ್ತಲ್ಲ ಅಂಥದ್ದು ಕೊಡ್ತಾರೆ. ಎರಡೆರಡು ಬಳೆ ಇರ್ತಕ್ಕಂಥ ಯಾವುದೋ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಕೊಡ್ತಾರೆ. ಬಳಸಕ್ ಆಗದೆ ಇರತಕ್ಕಂಥದ್ದು ಕೊಟ್ಟು ಅವ್ರು ಎಲ್ಲೋ ಬಿಸಾಕೋದು, ಇನ್ಯಾರಿಗೋ ಕೊಡೋದು, ಅಥವಾ ಅದು ಮನೆಯಲ್ಲಿ ತುಂಬಾ ವೇಸ್ಟ್ ಆಗಿ ಬೀಳೋದು ಅಂತ ಬೇಡವೇ ಬೇಡ ಅಂತದೆಲ್ಲ. ಮತ್ತೆ ಅದರಿಂದ ಯಾವ ಪ್ರಯೋಜನನೂ ಇಲ್ಲ. ಅದ್ರ ಕೊಡೋ ಬದಲು ಕೊಡ್ಬೇಕಾಗಿರೋದು ಅರಿಶಿನ ಕುಂಕುಮ ತಾಂಬೂಲ ಇಷ್ಟು. ಇನ್ನು ದೇವರಿಗೆ ಸೀರೆಯನ್ನ ತರಬೇಕಾದ್ರೆ ಕಪ್ಪು ಬಣ್ಣದ ಸೀರೆಯನ್ನ ಯಾವುದೇ ಕಾರಣಕ್ಕೂ ತರಬಾರ್ದು. ಮೈ ಮೇಲೆ ಹಾಕೊಂಡಿರ್ತಕ್ಕಂಥ ತಂದು ದೇವರಿಗೆ ಉಡ್ಸೋದು ಮಾಡಬಾರ್ದು. ಮತ್ತೆ ಉಡಿಸುವಾಗ್ಲೂ ಸಹ ತುಂಬಾ ನಿಷ್ಠೆಯಿಂದ ಪ್ರೀತಿಯಿಂದ ಅಮ್ಮನವರು ಮಹಾಲಕ್ಷ್ಮಿನೇ ಆ ಒಂದು ಸೀರೆಯನ್ನು ಉಟ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಭಾವನೆಯಿಂದ ಅದನ್ನ ಉಡಿಸ್ಬೇಕು. ಯಾವ್ದ್ಯಾವ್ದೋ ಮಾನಸಿಕ ಸ್ಥಿತಿಯಿಂದ ತರಬಾರ್ದು. ಮತ್ತೆ ಮನೆಯಲ್ಲಿ ಜಗಳ ಮಾಡ್ಕೊಂಡು, ಕೋಪ ಮಾಡ್ಕೊಂಡು, ಬೈಕೊಂಡು, ಅಥವಾ ದೇವ್ರಿಗೆ ತಾನೆ ಅಂತ ಯಾವ್ದೋ ಸಿಂಪಲ್ ಆಗಿರ್ತಕ್ಕಂಥದ್ದನ್ನ, ಅಥವಾ ನಾವು ಉಟ್ಕೊಳ್ಳೋದಾದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ದುಡ್ಡು ಕೊಟ್ಟು ತಂದು ತರೋದು, ದೇವ್ರಿಗೆ ತಾನೆ ಅಂತ ಯಾವ್ದಾವ್ದು ತರೋದು ಯಾವ ಕಾರಣಕ್ಕೂ ಮಾಡ್ಬಾರ್ದು. ದೇವರಿಗೆ ಸೀರೆ ಅಂತ ತಂದಾಗ ಯಾರು ಅದನ್ನ ಮೈ ಮೇಲೆ ಹಾಕೊಳ್ಬಾರ್ದು, ಹಾಕೊಂಡು ನೋಡ್ಬಾರ್ದು, ಕಪ್ಪು ಬಣ್ಣದ ತಗೊಳ್ಬಾರ್ದು. ಹಾಗೆ ಮತ್ತೆ ದೇವ್ರಿಗೆ ಉಡಿಸುವಾಗ ನಿಷ್ಠೆಯಿಂದ ಪ್ರೀತಿಯಿಂದ ಉಡಿಸ್ಬೇಕು. ಅದಾದ್ಮೇಲೆ ತೆಗೆದ ಮೇಲೆ ಸ್ವತಃ ಅವರೇ ಆ ಸೀರೆಯನ್ನು ಉಟ್ಕೊಳ್ಬೇಕು, ಬೇರೆಯವ್ರಿಗೆ ಕೊಡ್ಬಾರ್ದು. ಇಷ್ಟು ನಿಯಮಗಳನ್ನು ಅನುಸರಿಸ್ಬೇಕು. ಇನ್ನು ಬ್ಲೌಸ್ ಪೀಸ್ ಅನ್ನ ಕಟ್ ಮಾಡಿ ಉಡಬಾರ್ದು, ಸಪ್ರೇಟ್ ಆಗಿ ಬ್ಲೌಸ್ ಪೀಸ್ ತಗೊಂಡ್ ಬಂದು ಅದನ್ನ ಉಡಿಸ್ಬೇಕಾಗುತ್ತೆ. ಇಷ್ಟೆಲ್ಲ ನಿಯಮಗಳನ್ನ ಅನುಸರಿಸ್ಬೇಕು. ಇನ್ನು ದೇವರ ಮನೆ ಶುದ್ಧವಾಗಿರ್ಬೇಕು. ಆ ದೇವರ ಮನೆಯಲ್ಲಿ ನೀವು ಅರ್ಚನೆಯನ್ನ ಮಾಡ್ಬೇಕಾದ್ರೆ ಎಲ್ಲವನ್ನ ಅಣಿಯನ್ನ ಮಾಡಿಟ್ಕೊಳ್ಬೇಕು. ಕೆಲವರು ಅಭಿಷೇಕವನ್ನ ಮಾಡ್ತಾರೆ, ಮತ್ತೆ ನೈವೇದ್ಯಗಳನ್ನ ಮಾಡುವಾಗ್ಲೂ ಅಷ್ಟೇ ಪೂಜೆಯನ್ನ ಬೆಳಗ್ಗೆ ಮಾಡ್ಕೊಬೇಕು. ನಂತರ ನಿಷ್ಠೆಯಿಂದ ನೈವೇದ್ಯದ ಪ್ರಸಾದವನ್ನು ಮಾಡಿ ನೈವೇದ್ಯವನ್ನ ಮಾಡ್ಬೇಕು. ಇದೆಲ್ಲವನ್ನ ಶುಚಿಯಾಗಿ ರುಚಿಯಾಗಿ ಖುಷಿಯಿಂದ ಮಾಡಿದಾಗ ಅಮ್ಮನವರ ಆಶೀರ್ವಾದ ಸಿಗ್ತಕ್ಕಂಥದ್ದು. ಈ ಒಂದು ಸಮಯದಲ್ಲಿ ಸ್ತೋತ್ರಗಳು ಮಹಾಲಕ್ಷ್ಮಿದು ನಾರಾಯಣದ ಕುರಿತು ಹೇಳ್ಬೇಕಾಗುತ್ತೆ. ಇಂತಹ ಒಂದು ವಿಚಾರಗಳನ್ನ ತಿಳ್ಕೊಂಡು ಮಾಡಿ, ಯಾವ ಕಾರಣಕ್ಕೂ ಆಡಂಬರದಿಂದ ಮಾಡೋದಾಗ್ಲಿ, ವೈಭೋಗದಿಂದ ಬೇರೆಯವ್ರನ್ನ ಹೋಲಿಸ್ಕೊಂಡು ಬೇರೆಯವ್ರನ್ನ ಅನುಕರಣೆ ಮಾಡ್ತಾ ಯಾವ ಕೆಲಸವನ್ನು ಮಾಡಬೇಡಿ. ನಿಮ್ಮ ಶಕ್ತ್ಯಾನುಸಾರವಾಗಿ ನಿಮ್ಮ ಆರೋಗ್ಯವನ್ನು ಗಮನದಲ್ಲಿಟ್ಕೊಂಡು ಪೂಜೆ ಪುನಸ್ಕಾರಗಳನ್ನ ಮಾಡಿ. ಇನ್ನೊಬ್ಬರಿಗೋಸ್ಕರ ಮಾಡೋದು ಬೇಡ. ಮನೆಯಲ್ಲಿ ಎಷ್ಟಿರುತ್ತೋ ಅಷ್ಟೇ. ಹೆಚ್ಚೆಚ್ಚಿಗೆ ನೋವನ್ನ ಪಟ್ಕೊಂಡು ಸಾಲ ಸೋಲ ಮಾಡ್ಕೊಂಡು ಅಥವಾ ಬೇರೆಯವ್ರಿಗೆ ತೋರ್ಸ್ಕೊಂಡು ಆಡಂಬರದಿಂದ ಮಾಡಿ ಅಥವಾ ಬೈಸ್ಕೊಂಡು ಬೈಕೊಂಡು ಯಾವ ಕೆಲಸವನ್ನು ಮಾಡಬೇಡಿ. ಮನೆಯಲ್ಲಿ ಮಕ್ಕಳು, ಮನೇಲಿರ್ತಕ್ಕಂಥ ಯಜಮಾನರು, ಹಿರಿಯರು ಎಲ್ಲರೂ ಸೌಖ್ಯವಾಗಿರ್ಬೇಕು. ಜೊತೆಗೆ ಮನೆ ಒಡತಿ ಸಹ ಆರೋಗ್ಯವಾಗಿ ಶಾಂತವಾಗಿ ಇರ್ಬೇಕು. ಆ ಒಂದು ಮನಸ್ಥಿತಿನಲ್ಲಿ ಮಾಡಿದಾಗ ಈ ವರ್ಷದಲ್ಲಿ ಮಾಡಿರ್ತಕ್ಕಂಥ ಪೂಜೆಯ ಒಂದು ವಿಶೇಷವಾದ ಫಲ ಮುಂದಿನ ವರ್ಷದಷ್ಟೊತ್ತಿಗೆ ಸಿಕ್ಕಿ ಆ ಮನೆ ಅಭಿವೃದ್ಧಿ ಆಗುತ್ತೆ. ವರ್ಷದಿಂದ ವರ್ಷಕ್ಕೆ ಇನ್ನಷ್ಟು ಜಾಸ್ತಿ ಆಗ್ಬೇಕು ಹೊರತು ಕಡಿಮೆ ಆಗ್ಬಾರ್ದು. ಇದ್ದ ಸ್ಥಿತಿಯಿಂದ ಮುಂದಿನ ಸ್ಥಿತಿಗೆ, ಮುಂದಿನ ಒಂದು ಏಳಿಗೆ ಆಗ್ಬೇಕು ಹೊರತು ತೊಂದರೆಗಳು ಮಾಡ್ಕೊಳ್ಳೋದಕ್ಕೆ ಪೂಜೆ ಪುನಸ್ಕಾರಗಳನ್ನ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನ, ವ್ರತವನ್ನ ಅವರವರಿಗೆ ಅನುಕೂಲಕ್ಕೆ ತಕ್ಕಂತೆ, ಆರೋಗ್ಯಕ್ಕೆ ತಕ್ಕಂತೆ, ಹಾಗೆ ಅವರ ಶಕ್ತ್ಯಾನುಸಾರವಾಗಿ ಅವರು ಮಾಡ್ಕೊಳ್ಳಿ. ಶುದ್ಧವಾಗಿ, ಪರಿಶುದ್ಧವಾಗಿ, ಯಾವುದೇ ರೀತಿಯ ಗೊಂದಲ ಬೇಡ, ಹೆಚ್ಚುಗಾರಿಕೆ ಏನೂ ಬೇಡ. ಪ್ರೀತಿಯಿಂದ, ಒಳ್ಳೆ ಹೃದಯದಿಂದ, ಒಳ್ಳೆ ಮನಸ್ಸಿನಿಂದ, ಒಳ್ಳೆ ಭಾವನೆಯಿಂದ ಮಾಡಿ. ಅಮ್ಮನವರ ಹತ್ರ ಪ್ರಾರ್ಥನೆಯನ್ನು ಮಾಡಿ, ಸಂಕಲ್ಪವನ್ನು ಮಾಡ್ಕೊಳ್ಳಿ. ಮನೆ ಮಂದಿ ಎಲ್ಲ ಕೂತ್ಕೊಂಡು ಮಾಡಿ. ಎಷ್ಟು ದೊಡ್ಡ ದೊಡ್ಡ ಸಿಹಿ ಪದಾರ್ಥಗಳನ್ನ ಮಾಡಕ್ಕಾಗ್ಲಿಲ್ಲ ಅಂತಂದ್ರು ಕ್ಷೀರದಿಂದ ಅಭಿಷೇಕ ಮಾಡಿ, ಇಲ್ಲಾಂದ್ರೆ ಕ್ಷೀರವನ್ನೇ ನೈವೇದ್ಯಕ್ಕೆ ಇಡಿ, ಸಕ್ಕರೆಯನ್ನು ಹಾಕಿ. ಜೊತೆಗೆ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳೋದು, ಮಹಾಲಕ್ಷ್ಮಾಷ್ಟಕ ಸ್ತೋತ್ರವನ್ನ ಹೇಳ್ತಕ್ಕಂಥದ್ದು. ಯಾತಕ್ಕೆ ಅಂತಂದ್ರೆ ಇಂದ್ರನೂ ಸಹ ತನ್ನ ಪದವಿಯನ್ನು ಕಳ್ಕೊಂಡಾಗ ಈ ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರವನ್ನ ಹೇಳಿ ಇಂದ್ರ ಪದವಿ ವಾಪಸ್ ತಗೊಂಡ ಅನ್ನೋದು, ಅಂದ್ರೆ ಲಕ್ಷ್ಮಿಯನ್ನ ಕುರಿತು ಪ್ರಾರ್ಥನೆಯನ್ನ ಮಾಡಿದಾಗ ನಾರದ ಪುರಾಣದಲ್ಲಿ ಇದು ಬರ್ತಕ್ಕಂಥದ್ದು. ಯಾರಿಗೆಲ್ಲ ದಾರಿದ್ರ್ಯ, ಬಡತನ, ಸಾಲ, ಇನ್ನೊಂದು ಇನ್ನೊಂದು ಏನೆಲ್ಲ ಇರುತ್ತೋ ಅದೆಲ್ಲವೂ ಸಹ ಕಡಿಮೆ ಆಗುತ್ತೆ ನಂಬಿಕೆಯಿಂದ ಮಾಡಿ. ಇದನ್ನ ಒಂದು 160 ಸಲ ಇದನ್ನ ಪಠನೆ ಮಾಡಿ ನೋಡಿ. ಅಂದ್ರೆ ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರವನ್ನ ದಿನಕ್ಕೆ 16 ಸಲ 10 ದಿವಸ ಹೇಳಿ 160 ಸಲ ಆಗ್ಬಿಡುತ್ತೆ. ಈಗ ಈ ತರ ಮಾಡ್ಕೊಂಡೋಗಿ ಒಂದು ಅರ್ಧ ಗಂಟೆ ಆಗ್ಬಹುದು. ಈ ರೀತಿ ಮಾಡ್ತಾ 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 ಮಹಾಲಕ್ಷ್ಮಿಯನ್ನ ಒಲಿಸ್ಕೊಳ್ಬೋದು. ಅಥವಾ ಒಂದೇ ದಿನ ಈ ವರಮಹಾಲಕ್ಷ್ಮಿ ಹಬ್ಬದ ದಿನ 160 ಸಲ ಹೇಳಿ, ಇಷ್ಟು ಸಲ ಆಗುತ್ತಾ ನಮ್ ಕೈನಲ್ಲಿ ಅಂದ್ರೆ ಅದಕ್ಕೆ 10 ದಿವಸ ಮಾಡ್ತಾ ಹೋಗಿ. ವರಮಹಾಲಕ್ಷ್ಮಿ ಹಬ್ಬವನ್ನು ಒಂದು ದಿವಸ ಮಾಡಿದ್ರು ಅಷ್ಟಕ ಸ್ತೋತ್ರವನ್ನ ನೀವು 10 ದಿವಸ ಕಂಟಿನ್ಯೂ ಮಾಡಿ. ಈ ರೀತಿ ಮಾಡ್ತಾ ಮಾಡ್ತಾ ಅದರಲ್ಲಿ ಇರ್ತಕ್ಕಂತಹ ಒಂದು ಶಕ್ತಿ ಎಂಥದ್ದು ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಕಷ್ಟ ಅನ್ನೋದು ಎಷ್ಟೋ ವರ್ಷಗಳಿಂದ ಬಂದಿರ್ತಕ್ಕಂಥ, ಒಂದು ದಿನದಲ್ಲಿ ಬಂದಿಲ್ಲ. ಹಾಗೆ ಪರಿಹಾರನು ಒಂದು ದಿನದಲ್ಲಿ ಸಿಗೋದಿಲ್ಲ. ಒಂದಷ್ಟು ದಿವಸ ನಿಷ್ಠೆಯಿಂದ ಮಾಡಿದಾಗ ನಮ್ಮ ಮಾನಸಿಕ ಸ್ಥಿತಿ ಎಂಥದ್ದಿದೆ, ನಾವು ನಿಜವಾಗ್ಲೂ ಯಾವ ಒಂದು ನಿಷ್ಠೆಯಿಂದ ಮಾಡ್ತಾ ಇದೀವಿ ಅಂತ ತಿಳಿದು ಅಮ್ಮನವರು ಅದಕ್ಕೆ ತಕ್ಕಂತ ಫಲವನ್ನು ಕೊಡ್ತಕ್ಕಂಥ. ಆಡಂಬರಕ್ಕೋ, ವ್ಯಂಗ್ಯಕ್ಕೋ, ಅಹಂಕಾರಕ್ಕೋ, ಭಯಕ್ಕೋ ಅಥವಾ ಇನ್ಯಾವ ಒಂದು ಯೋಚನೆಯಿಂದ ಮಾಡಿದಾಗ ಖಂಡಿತ ಫಲ ಸಿಗೋದಿಲ್ಲ. ಮತ್ತೆ ಕಮಲದ ಮಾಲೆಯನ್ನು ಹಿಡಿದು ಈ ತರದ ನೋಡಿ, ಒಂದು ಕಮಲದ ಬೀಜ ಇರ್ಬೋದು, ಕವಡೆ ಇರ್ಬೋದು, ಅತ್ತರು ಇರ್ಬೋದು, ಮತ್ತೆ ಸುಗಂಧ ದ್ರವ್ಯಗಳು ಇವೆಲ್ಲವೂ ಸಹ ಸಿಗತಕ್ಕಂಥದ್ದು. ಹೀಗೆ ಕಮಲದ ಬೀಜದ ಮಾಲೆ, ಈ ಮಾಲೆಯನ್ನ ಹಿಡಿದು ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳೋದು ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾ ಹೋಗಿ ಖಂಡಿತವಾಗ್ಲೂ ತುಪ್ಪದ ದೀಪವನ್ನ ಹಚ್ಚಿನೂ ಖಂಡಿತವಾಗ್ಲೂ ಫಲ ಸಿಗುತ್ತೆ. ತುಪ್ಪದ ದೀಪವನ್ನ ತಪ್ಪದೆ ಹಚ್ಚಬೇಕು ಮಹಾಲಕ್ಷ್ಮಿ ಪೂಜೆಯನ್ನ ಮಾಡುವಾಗ. ಮಹಾಲಕ್ಷ್ಮಿ ಕ್ಷೀರ ಸಮುದ್ರದಿಂದ ಬಂದಿರತಕ್ಕಂಥದ್ದು. ಹಾಲು ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಹಾಲಿನ ಅಭಿಷೇಕ ಮಾಡಿ, ಫೋಟೋಗಲ್ಲ ವಿಗ್ರಹಕ್ಕೆ ಹಾಲಿನ ಅಭಿಷೇಕ ಮಾಡಿ, ಆಗ ಆಗ್ಲಿಲ್ಲ ಅಂತಂದ್ರು ಹಾಲನ್ನು ಮತ್ತು ಸಕ್ಕರೆಯನ್ನು ಹಾಕಿ ನೈವೇದ್ಯ ಮಾಡಿ, ಮೊಸರನ್ನವನ್ನ ನೈವೇದ್ಯ ಮಾಡಿ ಕುಟುಂಬದಲ್ಲಿ ಶಾಂತಿ ನೆಲೆಸುತ್ತೆ. ಬೆಲ್ಲದನ್ನವನ್ನ ನೈವೇದ್ಯ ಮಾಡಿ ಅಷ್ಟೈಶ್ವರ್ಯ ಅನುಗ್ರಹ ಆಗುತ್ತೆ, ಅಂದ್ರೆ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಹಾಲಿನ ಒಂದು ನೈವೇದ್ಯ ಮಾಡಿ ಇಡೀ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಶತ್ರುತ್ವ ದೂರ ಹೋಗಿ, ಗಲಾಟೆಗಳು ಜಗಳಗಳು ನಿಂತೋಗಿ ಅಮ್ಮನವರ ಆಶೀರ್ವಾದ ಸಿಗುತ್ತೆ. ಒಟ್ಟಿನಲ್ಲಿ ಸರಳವಾಗಿ ನಿಮ್ಮ ಒಂದು ಶಕ್ತಾನುಸಾರವಾಗಿ ವರಮಹಾಲಕ್ಷ್ಮಿಯನ್ನ ಆಚರಣೆ ಮಾಡ್ಕೊಳ್ಳಿ. ಹೆಚ್ಚೆಚ್ಚಾಗಿ ಜಪಕ್ಕೆ ಒಂದು ಪ್ರಾಮುಖ್ಯತೆಯನ್ನು ಕೊಡಿ. ಬೇರೆ ಯಾವುದು ಮಾಡ್ಲಿಲ್ಲ ಅಂತಂದ್ರು ಅವತ್ತಿನ ದಿವಸ ಮಹಾಲಕ್ಷ್ಮಿನ ಸಂಕಲ್ಪ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಜಪವನ್ನ ಹೆಚ್ಚೆಚ್ಚಾಗಿ ಮಾಡಿ. ಮಹಾಲಕ್ಷ್ಮಿಯ ಮಂತ್ರಗಳನ್ನ ಜಪದ ರೂಪದಲ್ಲಿ ತಗೊಂಡ್ ಮಾಡಿ, ಎಷ್ಟು ಅದ್ಭುತಗಳು ನಡೆಯುತ್ತೆ ನೀವೇ ನೋಡ್ತೀರಿ. ಆಮೇಲೆ ಈ ದಿನ ಈ ಒಂದು ಅತ್ತರು ಇರುತ್ತಲ್ಲ, ಇದನ್ನ ಶುಕ್ರವಾರ ಇರೋದನ್ನ ಶುಕ್ರ ಬಲ ಜಾಸ್ತಿ ಮಾಡ್ಕೊಳ್ಬೇಕು ಅಂತ ಈ ಒಂದು ವಿಡಿಯೋ ಮಾಡಿದ್ವಿ. ಇದ್ರಲ್ಲಿ ಈ ರೀತಿ ಹೇಳಿ ಓಂ ಶುಕ್ರಾಯ ನಮಃ ಅಂತ ಹೇಳ್ಕೊಂಡು ಈ ದಿನ ನೀವು ಜಪವನ್ನು ಸಹ ಮಾಡ್ಬೋದು. ಹಾಗೆ ಈ ರೀತಿ ಒಂದು ಏನು ಮನಿ ಕಾಯಿನ್ ಅಂತ ಹೇಳ್ತೀವಿ, ಇಂಥದ್ದನ್ನ ನೀವು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಇದನ್ನ ನಿಮ್ಮ ಪಾಕೆಟ್ ಅಲ್ಲಿ, ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ, ಬೀರುವಿನಲ್ಲಿ ಸಹ ಇಟ್ಕೊಳ್ಬಹುದು. ಇದೆಲ್ಲವೂ ಸಹ ಹಣವನ್ನ ಆಕರ್ಷಣೆ ಮಾಡ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಅತ್ತರು ಆಗ್ಲಿ, ಈ ತರದ ಒಂದು ಮಹಾಲಕ್ಷ್ಮಿಯ ಒಂದು ಗುಲ್ಗಂಜಿ ಇರ್ಬೋದು ಅಥವಾ ಕವಡೆ ಇರ್ಬೋದು, ಇದೆಲ್ಲವೂ ಸಹ ಕಮಲದ ಬೀಜ ಎಲ್ಲದರಿಂದಲೂ ಸಹ ಅರ್ಚನೆ ಮಾಡ್ಕೊಂಡು ಕಮಲದ ಬೀಜದಿಂದ ನಾಮ ಜಪ ಮಾಡೋದನ್ನ ಮರಿಬೇಡಿ. ಇಂಥದ್ದೆಲ್ಲವನ್ನ ಬಳಸ್ಕೊಂಡು ಸಾಕಷ್ಟು ಲಾಭಗಳನ್ನ ಪಡ್ಕೊಳ್ಬಹುದು. ಇಂಥದ್ದೆಲ್ಲವೂ ಸಹ ನಮ್ಗೆ ಹಣವನ್ನ ಆಕರ್ಷಣೆ ಮಾಡ್ತಕ್ಕಂಥದ್ದು. ಸುಮ್ಮನೆ ಕೂತ್ರೆ ಯಾವುದು ಬರೋದಿಲ್ಲ. ನಾವು ಮಾಡಿದ ಪ್ರಯತ್ನಕ್ಕೆ ಫಲ ಖಂಡಿತ ಬಂದೇ ಬರುತ್ತೆ. ನಂಬಿದವರಿಗೆ ನಂಬದಷ್ಟು ಅನ್ನೋದು ಭಗವಂತನ ಕೃಪೆ, ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಯಾರೆಲ್ಲ ಯಾವುದನ್ನ ಮಾಡ್ತಾರೋ ಅದು ಖಂಡಿತವಾಗ್ಲೂ ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಸಿಗುತ್ತೆ, ಕೆಟ್ಟದ್ ಮಾಡಿದ್ರೆ ಕೆಟ್ಟದೇ ಸಿಗುತ್ತೆ. ಆದ್ರೆ ವಿತಂಡವಾದ ಮಾಡ್ಕೊಂಡು ಕುತ್ಕೊಂಡ್ರೆ ಅವ್ರು ಅಲ್ಲೇ ಕುತ್ಕೊಂಡಿರ್ತಾರೆ, ಮುಂದಕ್ಕೆ ಹೋಗಕ್ಕೆ ಆಗೋದಿಲ್ಲ, ಜೀವನದಲ್ಲಿ ಒಳ್ಳೇದನ್ನ ನೋಡಕ್ಕೆ ಆಗೋದಿಲ್ಲ. ಏನಾದ್ರೂ ಒಳ್ಳೇದಾಗ್ಬೇಕು ಅಂದ್ರೆ ಏನಾದ್ರೂ ಪ್ರಯತ್ನ ಪಟ್ರೆ ಮುಂದಕ್ಕೆ ಹೋಗಕ್ಕಾಗುತ್ತೆ ಅಂತ ಇಂಥದ್ದೆಲ್ಲವನ್ನ ಮಾಡಿ ಅನುಕೂಲಗಳನ್ನ ಮಾಡ್ಕೊಳ್ಳಿ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.